ಆದಿ, ನೀನ್ ನನ್ನ ಪ್ರೀತಿಸಿದ್ದು ನಿಜ ತಾನೆ?
ನಿಜ.
ಅದಕ್ ನಮ್ಮಪ್ಪನ ಒಪ್ಕೆನೂ ಇತ್ತು ತಾನೆ?
ಹಾಗಂತ ಅನ್ಕೊಂಡಿದ್ದು ನಮ್ ತಪ್ಪು. ಮನೋಜ್ ಕೆಲಸ ಮಾಡ್ತಿರೋದು ನಮ್ ಕಂಪ್ನಿಲೇ. ನಿಮ್ ತಂದೆ ಇಷ್ಟಪಡೋ ಕ್ಯಾರೆಕ್ಟರ್ ನನ್ನಲ್ಲಿದ್ರು ಅದನ್ನ ಅವ್ರು ಕಂಡಿದ್ದು ಅವನಲ್ಲಿ.
ಅಟ್ಲೀಸ್ಟ್ ಆ ಸಮಯದಲ್ಲಿ ನಾವು ಪ್ರೀತಿಸ್ತಾ ಇರೋ ಸತ್ಯನ ಹೇಳ್ಬೋದಾಗಿತ್ತಲ್ಲ?
ನಿಮ್ ತಂದೆ ತೀರ್ಮಾನದಲ್ಲಿ ಸತ್ಯನೇ ಅಲ್ಲ, ನ್ಯಾಯನೂ ಇತ್ತು.
ಅಂದ್ರೆ ಅದ್ ನಮ್ ಪ್ರೀತಿಗಿಂತ ಮುಖ್ಯನಾ?
ಹೌದು.
ಏನದು?
ನಮಸ್ಕಾರಮ್ಮ. ಭಕ್ತಿಯಿಂದ ಪೂಜೆ ಮಾಡಿದ್ರೆ ಆ ದೇವರು ಯಾವ್ದಾದ್ರೂ ಒಂದು ರೂಪದಲ್ಲಿ ಕಾಣಿಸ್ಕೋತಾನಂತೆ. ನಮಗೆ ನಿಮ್ ತಂದೆಯವರು ಆ ರೂಪದಲ್ಲಿ ಕಾಣಿಸ್ಕೊಂಡಿದಾರಮ್ಮ.
ಹೌದಮ್ಮ, ಸಾಯೋದ್ ಒಂದೇ ಉಳ್ದಿರೋ ದಾರಿ ಅನ್ಕೊಂಡಿದ್ದೆ. ಆದ್ರೆ ನಿಮ್ ತಂದೆಯವ್ರು ಕೊಟ್ಟ ಮಾತಿನಿಂದ ಬದುಕ್ಬೇಕು ಅನ್ನೋ ಆಸೆ ಹುಟ್ಕೊಂಡಿದೆ.
ಓದಿ ವಿದ್ಯಾವಂತ ಅನ್ಸ್ಕೊಂಡ್ರು ಒಂದ್ ಕೆಲಸ ಹುಡ್ಕೊಂಡು ಮನೆ ಜವಾಬ್ದಾರಿ ಹೊರಕ್ಕಾಗಿರ್ಲಿಲ್ಲ ಮೇಡಮ್. ದಿವಸ ಅಪ್ಪ ಅಮ್ಮನ ಕೈಲಿ ಬಯಸ್ಕೊಂಡು ಸಾಕಾಗಿತ್ತು. ಈಗ ದುಡ್ದ ಅವ್ರನ್ನ ಸಾಕ್ತೀನಿ ಅನ್ನೋ ನಂಬಿಕೆ ಬಂದಿದೆ.
ನನ್ಗೆ ಓದ್ಬೇಕು ಅಂತ ತುಂಬಾ ಆಸೆ ಇತ್ತು. ಕಾಸಿಲ್ಲ ಅಂತ ಮದ್ವೆ ಮಾಡಕ್ ಓಡಾಡ್ತಾ ಇದ್ರು. ಇವತ್ ಬಂದು ನೀನ್ ಎಷ್ಟ್ ಬೇಕಾದ್ರೂ ಓದು ಅಂದ್ರು. ನಿಮ್ಗೂ ನಿಮ್ ತಂದೆಯವ್ರಿಗೂ ತುಂಬಾ thanks madam.
ಆ ದೇವ್ರು ನಮ್ ಎಲ್ರ ಆಯುಷುನು ನಿಮ್ಮ ಅಪ್ಪವ್ರಿಗೆ ಕೊಡ್ಲಿ ನಮ್ಮವ್ವ.
ಇವರಲ್ಲಿ ನನ್ನಂತ ಆದಿನ್ ನೋಡ್ದೆ, ನೂರಾರು ಜನರ ಕನ್ಸುಗಳನ್ನ ನೋಡ್ದೆ, ಹೆತ್ತೋರ ಆಸೆನ್ ನೋಡ್ದೆ.
ಆದ್ರೆ ನಾನ್ ನಿನ್ನ ಕಾಣ್ಲಿಲ್ಲ ಅಲ್ಲ? ನಾನ್ ಈ ಮದ್ವೆಗೆ ಒಪ್ಪಲ್ಲ. ಬಾ ಆದಿ, ಎಲ್ಲಾದ್ರೂ ದೂರ ಓಡೋಗ್ಬಿಡೋಣ ಪ್ಲೀಸ್.
ಐಶು, ನಿಮ್ ತಂದೆ ಆಸೆಗಿಂತ, ಇಷ್ಟೂ ಜನರ ಭವಿಷ್ಯಕ್ಕಿಂತ ನಿನ್ಗೆ ನಮ್ ಪ್ರೀತಿನೇ ದೊಡ್ಡದ. ಇವಾಗೇನಾದ್ರೂ ನೀ ತಿರುಗಿ ಬಿದ್ದೆ ಅಂದ್ರೆ ಮುಗ್ದೋಗಿರೋ ದ್ವೇಷ ಮತ್ತೆ ಬೆಳೆಯುತ್ತೆ, ಇಷ್ಟೂ ಜನರ ಜೀವನ ಕತ್ಲಾಗೋಗುತ್ತೆ. ನಿಮ್ ತಂದೆ ಅಷ್ಟೊಂದ್ ಜನಕ್ಕೆ ಬೆಳಕು ಕೊಡ್ಬೇಕು ಅಂತಿರುವಾಗ ಅವ್ರ ಮಗಳಾದ್ ನೀನು ಕತ್ಲ ಬಗ್ಗೆ ಯೋಚನೆ ಮಾಡೋದು ಸರಿಯಲ್ಲ.
ಅದಕ್ಕೆ ನಮ್ ಪ್ರೀತಿನೇ ಬಲಿ ಕೊಡ್ಬೇಕಾ?
ಬಲಿಯಲ್ಲ, ತ್ಯಾಗ.
ಹಾ ಕೃಪಾಕರ್ ಹೇಳಿ. ಹೌದಾ, ನಾನು ಸ್ವಲ್ಪ ಅರ್ಜೆಂಟಲ್ಲಿದ್ದೀನಿ. I'll call you, okay, bye. ಅರೆ ಐಶು, ನೀನು ಯಾವಾಗ ಬಂದೆ? What a surprise.
Sir, ಅದು ಫ್ಯಾಕ್ಟ್ರಿ ವಿಷಯ ತಿಳಿಸ್ದೆ, ಅದಕ್ಕೆ ಬಂದಿದ್ದಾರೆ.
ಆ <laughs> ಎಷ್ಟಾದ್ರೂ ನನ್ನ ಮಗಳಲ್ವಾ. ಆ, ನೀವಿಲ್ಲೇ ಇದ್ದು ಫ್ಯಾಕ್ಟ್ರಿ ಕೆಲಸ ಎಲ್ಲ ನೋಡ್ಕೊಳ್ಳಿ, ನಾನು ಲೀಗಲ್ ಅಡ್ವೈಸರ್ ಹತ್ರ ಮಾತಾಡ್ತೀನಿ. ಹಾಂ, ಓಕೆ. ಐಶು, ನಾಳೆ ಕಾಸ್ಮೋ ಕ್ಲಬ್ದು ಫಿಫ್ತ್ ಆನಿವರ್ಸರಿ ಅಂತೆ, ಬರಕ್ಕೆ ಹೇಳಿದ್ದಾರೆ. ಮಿಸ್ ಮಾಡದೆ ಅಟೆಂಡ್ ಮಾಡಬೇಕು, ಓಕೆ?
ಮಿಸ್ಟರ್ ಮಲ್ಲಿಕಾರ್ಜುನ್, ನೀವು ಆ ಬ್ಯಾಂಕ್ ಫಾರ್ಮಾಲಿಟೀಸ್ ಎಲ್ಲ ಮುಗಿಸಿ, ನಾಳೆ ನಾಡಿದ್ದಲ್ಲಿ ಮೆಷಿನರ್ಸ್ ಎಲ್ಲ ಬರುತ್ತೆ. We have to settle the payments. ನಾನು ಬಾಸ್ ಹತ್ರ ಮಾತಾಡ್ತೀನಿ. ಆದಿ, ನೋ, ನಾನು ನಿನ್ನ ಕೆಲಸ ಹೇಳೋದ?
ಸರ್.
ನಾವಿಬ್ರು ಸೇರಿ ಒಟ್ಟಿಗೆ ಕೆಲಸ ಮಾಡಕ್ ಬಂದವರು. ಹಾಂ, ಓಕೆ. ಈಗ ಏನು ಮಾಡಬೇಕು ಅಂತಿದ್ಯಾ?
ಹ್ಞೂ, ಅಂದ್ಕೊಂಡಿದ್ದೆಲ್ಲ ಮಾಡೋಕ್ಕಾಗ್ಬೇಕಲ್ಲ.
ಯಾಕಾಗಲ್ಲ ಆದಿ, ಆಗತ್ತೆ. ಈಗ ನೋಡು, ಟಾಟಾ, ಬಿರ್ಲಾ, ಅಂಬಾನಿ ಇವರೆಲ್ಲ ಅಂದ್ಕೊಂಡಿದ್ದನ್ನು ಸಾಧಿಸಿದ್ದಕ್ಕೆ ದೊಡ್ಡ ಮನುಷ್ಯರಾಗಿದ್ದು. ಆ ಥರ ಆಗದೆ ಇರೋದಕ್ಕೆ ಕಾರಣ ಏನು ಗೊತ್ತಾ? ಬೇಜವಾಬ್ದಾರಿತನ, ಟೈಮ್ ವೇಸ್ಟ್ ಮಾಡೋದು. ಈಗಿನ ಕಾಲದ ಹುಡುಗರಿಗಂತೂ ಒಂದು ಹುಡುಗಿನ ಹುಡುಕಿ ಅವಳನ್ನ ಲವ್ ಮಾಡಿ ಮದುವೆ ಮಾಡ್ಕೊಳ್ಳೋದು ಒಂದು ದೊಡ್ಡ ಕೆಲಸ ಆಗ್ಬಿಟ್ಟಿದೆ. ನೀವು ಹುಡುಕ್ದೇ ಇದ್ರು ಒಂದು ಹುಡುಗಿ ಸಿಗ್ತಾಳೆ, ಅಪ್ಪ ಅಮ್ಮ ಮದುವೆ ಮಾಡ್ತಾರೆ, ನಿನ್ನಿಷ್ಟಾನೋ ಅವಳಿಷ್ಟಾನೋ ಒಂದು ಮಗು ಅಂತೂ ಆಗುತ್ತೆ. ಇಷ್ಟೆಲ್ಲ ತಾನೇ ತಾನಾಗ್ಬೇಕಾದ್ರೆ ನಾವ್ಯಾಕೆ ಕಷ್ಟಪಡ್ಬೇಕು? ನನ್ ಕೇಳಿದ್ರೆ ಈ ಪ್ರೀತಿ ಪ್ರೇಮ ಎಲ್ಲ ಬುಲ್ಶಿಟ್. ಏನಂತೀಯ?
Yes sir.
ಯಾಕೆ ಚೆನ್ನಾಗಿಲ್ವಾ?
No no, it's fantastic. ಆದ್ರೆ ಈ ಡ್ರೆಸ್ ಜೊತೆ ಆ ಜುಮ್ಕಿ ಮ್ಯಾಚ್ ಆಗ್ತಿಲ್ಲ.
ಹಾ, ಚೆನ್ನಾಗೇ ಇದೆಯಲ್ಲ.
ನಾನು ಸುಳ್ಳು ಹೇಳ್ತಿದ್ದೀನಾ? ಆದಿ, ನೀನ್ ಹೇಳು, is it okay?
ಇಲ್ಲ ಸರ್, ಆ ಡ್ರೆಸ್ ವ್ಯಾಲ್ಯೂಗೆ ಅದು ಮ್ಯಾಚ್ ಆಗ್ತಾ ಇಲ್ಲ.
ನೋಡಿದ್ಯಾ, ಮೂರು ಜನರಲ್ಲಿ ಇಬ್ರು ಚೆನ್ನಾಗಿಲ್ಲ ಅಂದಾಯ್ತು. So go go and change it.
Good evening ladies and gentlemen. ಇವತ್ತು ನಮ್ಮ ಕ್ಲಬ್ಗೆ ಐದು ವರ್ಷ ತುಂಬ್ತಾ ಇದೆ. ಈ ಶುಭ ಸಂದರ್ಭದಲ್ಲಿ ನೀವೆಲ್ಲ ಇಲ್ಲಿ ಸೇರಿರೋದು ನಮಗೆ ತುಂಬಾ ಸಂತೋಷ ಆಗ್ತಾ ಇದೆ. ಲೇಡೀಸ್ ಅಂಡ್ ಜೆಂಟ್ಲ್ಮನ್, ನಿಮ್ಮೆಲ್ಲರಿಗೂ ನಮ್ಮ ಪರವಾಗಿ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಮ್ಮ ಕ್ಲಬ್ನಲ್ಲಿ ಸ್ಟೇ ಮಾಡಿರೋ ಎಲ್ಲರ ಹೆಸರುಗಳನ್ನ ಬರೆದು ಈ ಎರಡು ಬಾಕ್ಸ್ಗಳಲ್ಲಿ ಹಾಕಲಾಗಿದೆ. ಇಲ್ಲಿ ಒಂದು ಬಾಕ್ಸ್ ಅಲ್ಲಿ ಗಂಡಸರ ಹೆಸರು, ಇನ್ನೊಂದು ಬಾಕ್ಸ್ ಅಲ್ಲಿ ಹೆಂಗಸರ ಹೆಸರು. ನಾವು ಎರಡೂ ಬಾಕ್ಸ್ ಇಂದ ಒಂದೊಂದು ಚೀಟಿಯನ್ನ ತೆಗೆದು ಅವ್ರನ್ನ ಸ್ಟೇಜ್ ಮೇಲೆ ಕರಿತೀವಿ. ಅವರು ಸ್ಟೇಜ್ ಮೇಲೆ ಬಂದು ನಾವು ಕೊಡೋ ಟಾಪಿಕ್ ಮೇಲೆ ಪರ್ಫಾರ್ಮ್ ಮಾಡ್ಬೇಕಾಗುತ್ತೆ. ಫ್ರೆಂಡ್ಸ್, ಇದೆಲ್ಲ ಫನ್, ತಮಾಷೆಗೋಸ್ಕರ. Okay, <laughs> yes, first pair Mister Aditya and Miss Aishwarya. ಇವರ topic expression of love. Please come.
ಆದಿ, ಪ್ಲೀಸ್ ಆದಿ, ಯಾವ್ದೋ ದಾಕ್ಷಿಣ್ಯಕ್ಕೋಸ್ಕರ ನಮ್ ಪ್ರೀತಿನ ಬಲಿ ಕೊಡ್ಬೇಡ. ಇದುವರೆಗೂ ಭೂಮಿ ಮೇಲೆ ಪ್ರೇಮಿಗಳು ಪ್ರೀತಿಗೋಸ್ಕರ ಸತ್ತು ಪ್ರೀತಿನ ಉಳಿಸಿದ್ದಾರೆ. ಆದ್ರೆ ನಮ್ ಜೀವನದಲ್ಲಿ ಹಾಗಾಗೋದ್ ಬೇಡ. ಅದಕ್ಕೆ ನಿನ್ ಸಹಕಾರ ಬೇಕಾದಿ, ನೀನ್ ಧೈರ್ಯ ತಗೋ. ನನಗ್ ನಿನ್ ಬಿಟ್ಟಿರಕ್ಕಾಗಲ್ಲ. I can't live without you Aadi, because I love you. I really love you Aadi.
Shut up, just shut up. ಯಾವುದು ಪ್ರೀತಿ? ಆ ಹುಟ್ಟೋವಾಗ ತಿಳಿಸಲ್ಲ, ಸಾಯೋವಾಗ ಬಿಡಲ್ಲ. ಇದೊಂಥರ ಗರ್ಗಸ ಇದ್ದ ಹಾಗೆ, ಹೋಗೋವಾಗ್ಲೂ ಕುಯ್ಯುತ್ತೆ, ಬರೋವಾಗ್ಲೂ ಕುಯ್ಯುತ್ತೆ. ಈ ಪ್ರೀತಿಯಿಂದ ಏನೂ ಪ್ರಯೋಜನ ಇಲ್ಲ. ಜೀವನ ಅಂದಮೇಲೆ ನಮ್ಮನ್ನ ನಾವು ಗುರ್ತಿಸ್ಕೋಬೇಕು, ಮರದ ಎತ್ತರಕ್ಕೆ ಬೆಳಿಬೇಕು, ನಾಲ್ಕು ಜನಕ್ಕೆ ನೆರಳಾಗಿರ್ಬೇಕು, ಅಥವಾ ನಮ್ಮ ಸಾಧನೆಯಿಂದ ಅಟ್ಲೀಸ್ಟ್ ಕೆಲವ್ರಿಗಾದ್ರೂ ಸ್ಫೂರ್ತಿಯಾಗಿರ್ಬೇಕು. ಪ್ರೀತಿ ಅಂತೆ ಪ್ರೀತಿ, ಬರೀ ಪ್ರೀತಿ ಪ್ರೀತಿ ಅಂತಿದ್ದಿದ್ರೆ ಟಾಟಾ, ಬಿರ್ಲಾ, ಅಂಬಾನಿ ಇವರೆಲ್ಲ ಏನೂ ಸಾಧಿಸ್ತಿರ್ಲಿಲ್ಲ. ಪ್ರೀತಿ ಅಂತೆ ಪ್ರೀತಿ. ಏ ಬುಲ್ ಶೆಟ್ ಮ್ಯಾನ್. ಅದು ನಾನು ಕೊಡ್ಸಿರೋ ಓಲೆ ವಾಪಸ್ ಕೊಟ್ರೆ
ನೀನ್ ಕೇಳ್ತಾ ಇರೋದು ಬರೀ ಓಲೆನಲ್ಲ, ನಮ್ ಪ್ರೀತಿನ, ನಿನ್ ನೆನಪನ್ನ.
ನನಗೆ ಗೊತ್ತು. ಆದರೂ ಅದು ನಾಳೆ ನಿನ್ನ ಮತ್ತೆ ಮನೋಜ್ ಮಧ್ಯೆ ಸಮಸ್ಯೆ ಆಗ್ಬಾರ್ದಲ್ಲ.
ನೋ, ನಾನ್ ಕೊಡಕ್ಕಾಗಲ್ಲ.
ನಿನ್ ಡ್ರೆಸ್ಸಿಗದ್ ಮ್ಯಾಚ್ ಆಗ್ಲಿಲ್ಲ, ನಿನಗೆ ನಾನು, ಅದಕ್ಕೆ ಅದನ್ನ ನಾನು ಕೊಟ್ಬಿಡು. ಇಲ್ದಿದ್ರೆ ನೀನು ಅದನ್ನ ಹಾಕೊಂಡಾಗೆಲ್ಲ ನಿನ್ನನ್ನು ಕಾಡ್ತಾ ಇರುತ್ತೆ.
ನನ್ನನ್ ಕಾಡೋಕೆ ಇದೇ ಬೇಕು ಅಂತೇನಿಲ್ಲ. ನನ್ ಹೃದಯದಲ್ಲಿರೋ ನಿನ್ ನೆನಪು ಅದೇ ಸಾಕು.
ಪ್ಲೀಸ್.
ಅದು ನಿಮ್ ತಾಯಿ ಕೊಟ್ಟಿದ್ದ ದುಡ್ಡಲ್ವಾ?
ಹೌದು.
ಮತ್ತೆ ಅದರಲ್ಲಿ ಅವ್ರಿಗೆ ಒಂದು ಗಿಫ್ಟ್ ಕೊಡಿಸ್ತೀನಿ ಅಂತ ಹೇಳಿದ್ದೆ.
ಆ ಗಿಫ್ಟು ನೀನೇ ಕಣಮ್ಮ.